ಎಲ್ರಿಗೂ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಏನಕ್ಕಪ್ಪ ಅಂದರೆ ತಮ್ನೇಲ್ ನೋಡಿದ್ದೀರಾ, yes, two thousand twenty five ನನ್ನ ಲೈಫಲ್ಲಿ ಏನೇನೆಲ್ಲ ಆಯಿತು ಅದನ್ನ ಒಂದು ಪುಟ್ಟದಾಗಿ ನಿಮ್ಮ ಮುಂದೆ ಶೇರ್ ಮಾಡೋಣ. ಹಾಗೆ ನನಗೂ ಪ್ರತಿ ವರ್ಷ ಒಂದು ರೀಕಾಲ್, ಒಂದು ಮೆಮೊರಿ ಇರುತ್ತೆ. ನನ್ನ ಮಕ್ಕಳು ನಾಳೆ ದಿವಸ ನೋಡಿದಾಗ ಅವ್ರಿಗೂ ಗೊತ್ತಾಗುತ್ತೆ ಏನೇನೆಲ್ಲ ಆಯಿತು ಆ ವರ್ಷ, ಆ್ಯಂಡ್ ನಾನು ಕಳ್ಕೊಂಡಿದ್ದೆಷ್ಟು, ನಾನು ಗಳಿಸಿದ್ದೆಷ್ಟು, ನಾನು ಅಚೀವ್ ಮಾಡಿದ್ದೇನು. ಮತ್ತು ಟು ತೌಸಂಡ್ ಟ್ವೆಂಟಿ ಫೈವ್ ಅನ್ನೋದು ನನ್ನ ಲೈಫಲ್ಲಿ ತುಂಬ ತುಂಬ ತುಂಬಾ ಒಂದು ಎಮೋಷ್ನಲ್ ಆಗಿರೋ ಒಂದು ವರ್ಷ. ಸ್ಟಾರ್ಟಿಂಗೇ ನನಗೆ ಕಣ್ಣಲ್ಲಿ ನೀರು ಬಂದ್ಬಿಡ್ತು. ಎಲ್ರಿಗೂ ನನ್ನ ರೆಗ್ಯುಲರ್ ಸಬ್ಸ್ಕ್ರೈಬರ್ಸ್ಗೆ ಗೊತ್ತಿರುತ್ತೆ ಏನು ಕಾರಣ ಅಂತ ಹೇಳಿ. ಎಸ್, ಸ್ಟಾರ್ಟ್ ಮಾಡ್ತೀನಿ ಈಗ ನಾನು ಪ್ರತಿ ಒಂದು ಮಂತಲ್ಲೂ ಏನೇನೆಲ್ಲ ಆಯಿತು ನನ್ನ ಜೀವನದಲ್ಲಿ ಅಂತ ಹೇಳಿ. ಓಕೆ, ಇವಾಗ ಜನವರಿಯಿಂದ ಸ್ಟಾರ್ಟ್ ಮಾಡ್ತೀನಿ ನಾನು. ಜನವರಿ ಇಲ್ಲಿ ನಾನು ಟ್ವೆಂಟಿ ಟ್ವೆಂಟಿ ಒನ್ನಲ್ಲಿ ನನ್ನ ಮಗನ ಫೇಸ್ ರಿವೀಲ್ ಮಾಡಿದ್ದು. ಅವ್ನು ಹುಟ್ಟಿದಾಗಿಂದ ನನ್ನ ಸೋಷಿಯಲ್ ಮೀಡಿಯಾದಲ್ಲಿ ಅವ್ನ ಫೇಸೇ ಹಾಕಿರಲಿಲ್ಲ. ಸೊ ತುಂಬ ಒಳ್ಳೆ ಚೆನ್ನಾಗಿ ಕಮೆಂಟ್ ಮಾಡಿದ್ರಿ, ನಿಮ್ಮ ಮಗ ತುಂಬ ಕ್ಯೂಟ್ ಇದ್ದಾನೆ, ನೋಡೋಕೆ ಸೇಮ್ ನಿಮ್ಮ ಹಸ್ಬೆಂಡ್ ಥರ ಇದ್ದಾನೆ ಅಂತೆಲ್ಲ ತುಂಬ ಖುಷಿ ಆಯಿತು. ನೆಕ್ಸ್ಟ್ ಟ್ವೆಂಟಿ ಫಿಫ್ತ್ ಜನವರಿ ನನ್ನ ಮಗನ ಬರ್ತಡೇ ಫಸ್ಟ್ ಇಯರ್ದು. ನಾನು ಹೆಂಗೆ ಅಂದ್ಕೊಂಡಿದ್ನೋ ನನ್ನ ಮಗನ ಬರ್ತಡೇ ಮಾಡಬೇಕು ಅಂತ ಅದೇ ರೀತಿ ಮಾಡಿದೆ, ವಿತ್ ಸಪೋರ್ಟ್ ಆಫ್ ನಮ್ಮಪ್ಪ ನಮ್ಮಮ್ಮ. ಹಾಗೇನೆ ಈ ಸಂದರ್ಭದಲ್ಲಿ ನನ್ನ ಫ್ಯಾಮಿಲಿ ಫ್ರೆಂಡ್ಸ್, ಸಾರಿ ನನ್ನ ಫ್ಯಾಮಿಲಿ ಮೆಂಬರ್ಸ್, ನಮ್ಮಪ್ಪ ಅಮ್ಮನ ಮನೆ ಕಡೆ ಇದ್ದಾರಲ್ಲ, ನನ್ನ ಕಸಿನ್ಸ್ ಆಗಿರ್ಬೋದು, ಅವ್ರಿಗೆಲ್ಲ ನಾನು thank ಮಾಡಲೇಬೇಕು. ಏನಕ್ಕೆ ಅಂತಂದರೆ ಡೈರೆಕ್ಟಾಗಿ ಅವ್ರಿಗೆ ಹೋಗಿ thank you ಅಂತ ಹೇಳೋಕ್ಕಾಗಲ್ಲ, because ಎಲ್ಲ ಮನೆಯವರೇ ಆಗಿರೋದ್ರಿಂದ ಅವ್ರು ತುಂಬ ಸಪೋರ್ಟ್ ಮಾಡಿದ್ರು ನನಗೆ. ಒಂದು ಡೆಕೋರೇಷನ್ ಮಾಡೋದ್ರಲ್ಲಾಗಿರ್ಬೋದು ಆ್ಯಂಡ್ ಊಟ ಬಡಿಸೋದ್ರಲ್ಲಾಗಿರ್ಬೋದು, ನಾವು ಯಾರನ್ನೂ ಬನ್ನಿ ಮಾಡಿ ಅಂತ ಏನೂ ಕರೆದಿಲ್ಲ, ಅವರೇ ಬಂದು ಊಟ ಬಡಿಸೋದು. ಯಾಕಂದರೆ ನನಗೇನಿತ್ತು ಕ್ಯಾಟ್ರಿಂಗ್ ತರಿಸ್ಬಾರ್ದು, ಮನೇಲೇ ಮಾಡಬೇಕು ಅನ್ನೋದಿತ್ತು. ಸೊ ಹಾಗಾಗಿ ಮನೇಲಿ ಮಾಡಿ ಪೆಂಡಲೆಲ್ಲ ಹಾಕ್ಬಿಟ್ಟು ನನ್ನ ಮಗಳು ಫಸ್ಟ್ ಇಯರ್ ಬರ್ತಡೆಗೆ ಅಪ್ಪನೇ ಮಾಡಿದ್ದಿದ್ದು ಮನೇಲಿ. ಅದು ತುಂಬ ತುಂಬ ಗ್ರ್ಯಾಂಡಾಗಿ ಹೋಗೋಯ್ತು. ನನ್ನ ಗಂಡಂಗಂತೂ ಸಿಕ್ಕಾಪಟ್ಟೆ ಖುಷಿ ಆಗೋಯ್ತು. ನಾನು ನಾನು ಹೇಳಿದೆ ಅವಾಗ ನನ್ನ ಹಸ್ಬೆಂಡ್ಗೆ, ನೆಕ್ಸ್ಟು ನಮ್ಮ ಮಗ ಹುಟ್ಟಿದ್ರೆ ಅವನಿಗೂ ಹೀಗೆ ಮಾಡೋಣ ಅಂತ ಅಂದ್ಬಿಟ್ಟು. ಅದೇ ರೀತಿ ನಾವೇನು ಮಾತಾಡ್ಕೊಂಡಿದ್ವೋ ಹಾಗೇನೆ ನನ್ನ ಮಗನ ಬರ್ತಡೇ ಮಾಡಿದೆ. ವಿತ್ ಏನಂತಾರೆ ತುಂಬ ಎಮೋಷ್ನಲ್ ಎಮೋಷ್ನಲ್ ಆಗಿ ಅವತ್ತು ಎಲ್ಲರ ಕಣ್ಣಲ್ಲೂ ನೀರಿತ್ತು. ಆ ವಿಡಿಯೋ ಹೋಗಿ ನೋಡಿದ್ರೆ ನೀವು ನಿಮಗೂ ಗೊತ್ತಾಗುತ್ತೆ, ಅವ್ರಿಲ್ದೇನೆ ಮಗನ ಬರ್ತಡೇ ಮಾಡೋದು ಎಷ್ಟು ನಮಗೆ ಕಣ್ಣಲ್ಲಿ ನೀರು ಬಂತು. ಬಟ್ ಆದ್ರೂ ಮಕ್ಕಳು ಖುಷಿಗೆ ಅಂತ ಮಾಡಲೇಬೇಕು ಫಸ್ಟ್ ಇಯರು ಅಂತ ಅಂದ್ಬಿಟ್ಟು ಈ ಸಂದರ್ಭದಲ್ಲಿ ನನಗೆ ಅವತ್ತು ಯಾರೆಲ್ಲ ನನ್ಗೆ ಹೆಲ್ಪ್ ಮಾಡಿದ್ರಿ, ನನ್ನ ಫ್ಯಾಮಿಲಿಯವರು ತುಂಬ ತುಂಬ thanks. ಹಾಗೇನೆ ನನ್ನ ಫ್ರೆಂಡ್ಸ್ ಎಲ್ಲ ಬಂದಿದ್ರು, ಎಲ್ರಿಗೂ thanks. ಓಕೆನಾ, ತುಂಬ ಖುಷಿ ಆಯಿತು ನನಗೆ ನನ್ನ ಮಗನ ಬರ್ತಡೇ ಎಲ್ಲ ಮಾಡಿದ್ದು.
ಓಕೆ, ಇನ್ನು ನಾನು ಫೆಬ್ರವರಿಗೆ ಹೋಗಬೇಕು ಅಂತಂದರೆ ಫೆಬ್ರವರಿಲಿ ಒಂದಷ್ಟು ಗೋಲ್ಡ್ ತೊಗೊಂಡೆ ನಾನು ನನ್ನ ಒಂದು ಸೇವಿಂಗ್ಸಲ್ಲಿ. ಅಮ್ಮಂಗೂ ಖುಷಿ ಆಯಿತು ಆ ಥರ ಎಲ್ಲ ತೊಗೊಂಡಿದ್ದು. ಪರ್ಲ್ಸಲ್ಲಿ ಗೋಲ್ಡ್ನ ಮಿಕ್ಸ್ ಮ್ಯಾಚ್ ಮಾಡಿ ತೊಗೊಂಡೆ. ಪರ್ಲ್ಸು ಮತ್ತು ಬೀಡ್ಸಲ್ಲಿ ಒಂದು ಹತ್ತತ್ರ ಒಂದು ಮೂವತ್ತು ಸಾವಿರ ಮೂವತ್ತೈದು ಸಾವಿರ ಅಷ್ಟು ಏನೋ ತೊಗೊಂಡಿದ್ದೆ ನಾನು. ಅದು ನಿಮಗೂ ಕೂಡ ತೋರಿಸಿದ್ದೀನಿ, ಆಯಿತಾ. ಅದು ಜ್ಯುವೆಲ್ರಿ ಕಲೆಕ್ಷನ್ಸ್ ಅಂತ ಹೇಳ್ಬೋದು ಆ ಮಂತಲ್ಲಿ ಎಸ್ಪೆಷಲಿ. ಈ ಸಣ್ಣ ಪುಟ್ಟ ಫಂಕ್ಷನ್ಗೆ ಹೋಗ್ಬೇಕಾದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡಿ ಮಾಡ್ಕೊಂಡಿದ್ದಿದ್ದು. ಅದನ್ನು ನಾನು ಚಿಕ್ಕಪೇಟೆ ಬಾಲಾಜಿ ಜ್ಯುವೆಲ್ಸ್ ಆ್ಯಂಡ್ ಜೆಮ್ಸು ಮತ್ತು ಇನ್ನೊಂದು ಆ ಕಡೆ ಒಂದು ಪರ್ಲ್ಸ್ ಏನೋ ಶಾಪ್ ಇದೆ, ಅಲ್ಲಿ ತಗೊಂಡಿದ್ದಿದ್ದು, ಓಕೆನಾ. ಆ್ಯಂಡ್ ಮಾರ್ಚ್ ಮಂತ್ ಬಂತು ಅಂತಂದರೆ ಲೆವೆನ್ ಟೆನ್ನು ಲೆವೆನ್ನು ಆ ಡೇ ಏನಿತ್ತು, ನನ್ನ ಮಗನಿಗೆ ಒಂದು ವರ್ಷ ಆಗಿತ್ತು ಧರ್ಮಸ್ಥಳಕ್ಕೆ ನಾವು ಮುಡಿ ಓಡಿಸೋದು. ಹೋಗಬೇಕು ಅಂತ ಹೇಳಿ ಹೊರಟ್ವಿ. ಆವಾಗ ನಮ್ಮ ಅಪ್ಪನೂ ಬರ್ತೀನಿ ಅಂದರು. ಆ ಟೈಮಲ್ಲಿ ನಮ್ಮ ಅಮ್ಮಂಗೆ ಸ್ವಲ್ಪ ಹುಷಾರಿರ್ಲಿಲ್ಲ. ನಮ್ಮ ಅಪ್ಪನೂ ಬರ್ತೀನಿ ಅಂತ ಅಂದಾಗ, ಬೇಡಪ್ಪ ನೀನು ಬರಬೇಡ, ಅಮ್ಮಂಗೆ ಬೇರೆ ಹುಷಾರಿಲ್ಲ ಅಂತ ಅಂದ್ಬಿಟ್ಟು ಹೋಗಿ ಬಂದು ಫೋರ್ಟೀನ್ತ್ ಎಂಥ ದೊಡ್ಡ ಆಘಾತ ಆಯಿತು ಅಂತಂದರೆ ನಮಗೆ ನೋ ನೋ ಒನ್ ಎಕ್ಸ್ಪೆಕ್ಟೆಡ್ ನಮ್ಮ ಅಮ್ಮಂಗೆ ಆ ಥರ ಆಗುತ್ತೆ ಅಂತ. ತುಂಬ ತುಂಬ ಹೆಂಗಾಗೋಯ್ತು ಅಂದರೆ, ಹಿಂದಿನ ದಿವಸ ನಾನು ಈ ಕಡೆ ನನ್ನ ಹಸ್ಬೆಂಡ್ ಮನೆ ಕಡೆ ಬಂದೆ, ಇಲ್ಲಿ ಒಂದು ಸಾವಾಗಿತ್ತು ಅಂತ ಹೇಳ್ಬಿಟ್ಟು ನೋಡಿದ್ರೆ ಸಡನ್ನಾಗಿ ಅಮ್ಮಂಗೆ ಹಂಗಾಗೋಯ್ತು. ಮಾರ್ಚ್ ಮಂತು ಎಷ್ಟು ವರ್ಸ್ಟ್ ಅಂತ ಅಂದರೆ ನನಗೆ ಟೂ ತೌಸಂಡ್ ಟ್ವೆಂಟಿ ಫೈವ್ ಅಂತ ನೆನೆಸ್ಕೊಬಿಟ್ರೆ ನನಗೆ ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ. ಇವತ್ತು ಇವಾಗ ವೀಡಿಯೋ ಮಾಡ್ತಾ ಇದ್ದೀನಿ ನೋಡಿ, ಟೆನ್ ಮಂತ್ಸ್ ಆಗ್ತಾ ಬರ್ತಾ ಇದೆ ಅಮ್ಮನ್ನ ಕಳ್ಕೊಂಡು ನಾವು. ತುಂಬ ಜನ ಗೊತ್ತಿರುತ್ತೆ ಅಪ್ಪ ಅಮ್ಮನ್ನ ಕಳ್ಕೊಂಡ್ರೆ ಆಗೋ ನೋವು ಹೆಂಗಿರುತ್ತೆ ಅಂತ ಹೇಳ್ಬಿಟ್ಟು. ನನಗೆ ಅಮ್ಮನ ಬಗ್ಗೆ ಮಾತಾಡ್ತಾ ಇದ್ರೇ ಎಮೋಷ್ನಲ್ ಆಗಿ ಹೋಗ್ಬಿಡುತ್ತೆ. ತುಂಬ ಕಂಟ್ರೋಲ್ ಮಾಡ್ಕೊಂಡು ಮಾತಾಡಬೇಕು ಇವತ್ತು, ಅಳ್ಬಾರ್ದು ಅಂತಲೇ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಬಟ್ ಬಟ್ ಯಾವಾಗಲೂ ನೆನಪು ನೆನಪು ಮೆಮೊರೀಸ್ ಇದ್ದೇ ಇರುತ್ತೆ. ತರ್ಟಿ ಫೈವ್ ಇಯರ್ಸ್ ಅಲ್ವಾ ಅಮ್ಮ ನಮ್ಮ ಜೊತೆ ಇದ್ದಿದ್ದು. ಆ್ಯಂಡ್ ನನ್ನ ಮಗ ನನ್ನ ಮಗಂದು ಒನ್ ಇಯರ್ ಬರ್ತಡೇ ಆಗಿ ಒನ್ ಆ್ಯಂಡ್ ಹಾಫ್ ಮಂತ್ ಅಷ್ಟೇ ಇದ್ದಿದ್ದು ನಮ್ಮಮ್ಮ ನಮ್ಮ ಜೊತೆ.
ಓಕೆ, ಆ್ಯಂಡ್ ಎಲ್ರಿಗೂ ಗೊತ್ತು ಆಲ್ಮೋಸ್ಟ್ ನೀವೆಲ್ಲ ನನ್ನ ರೆಗ್ಯುಲರ್ ಸಬ್ಸ್ಕ್ರೈಬರ್ಸ್ ಅಲ್ವಾ, ಎಲ್ರಿಗೂ ಗೊತ್ತಿರುತ್ತೆ ಏನಾಯಿತು ಏನು ಎಲ್ಲ ನಿಮ್ಗೆ ನಾನು ಎಕ್ಸ್ಪ್ಲೈನ್ ಮಾಡಿದ್ದೆ. ಏಪ್ರಿಲ್ ಮಂತಲ್ಲಿ ನೋಡಿ ನನಗೆ ಸ್ಟಾರ್ಟ್ ಆಯಿತು ಹೆಲ್ತ್ ಇಶ್ಯೂಸು. ಇವತ್ತಿನವರೆಗೂ ಇಶ್ಯೂಸ್ ಹಾಗೆ ಇದೆ ನನಗೆ, ಹಾಸ್ಪಿಟ್ಲು ಓಡಾಟ ಹಾಗೆ ಇದೆ. ಆಮೇಲೆ ಮೇ ಮಂತಲ್ಲಿ ನನ್ನ ಮಕ್ಕಳನ್ನ ನಾನು ಬನ್ನೇರುಘಟ್ಟ ಝೂ ಕರ್ಕೊಂಡು ಹೋಗಿದ್ದೆ. ಅವ್ರಿಗೂ ಕೂಡ ಸ್ವಲ್ಪ ರಿಫ್ರೆಶ್ಮೆಂಟ್ ಆಗಲಿ, ನನಗೂ ಸ್ವಲ್ಪ ಇದಾಗಲಿ ಮೆಂಟಲಿ ಅಂತ ಹೇಳ್ಬಿಟ್ಟು. ಆಮೇಲೆ ಟೆಂಪಲ್ ಹೋಗಿ ಅಂತೆಲ್ಲ ಸಜೆಸ್ಟ್ ಮಾಡಿದ್ರಿ. ಮುಳ್ಕಟ್ಟಮ್ಮ ಟೆಂಪಲ್ ಹೋದೆ, ಆಮೇಲೆ ಬಂಡೆ ಮಹಾಂಕಾಳಮ್ಮ ತಾಯಿ ಟೆಂಪಲ್ಗೆಲ್ಲ ಹೋಗಿ ಎಲ್ಲ ವಿಸಿಟ್ ಮಾಡ್ತಾಯಿದ್ದೆ. ಆಮೇಲೆ ಅದೇ ಮಂತಲ್ಲಿ ನನಗೆ ಮೇ ಮಂತಲ್ಲಿ ನನ್ನ ಮಗಳ ಸ್ಕೂಲ್ಗೂ ಕೂಡ ಜಾಯಿನ್ ಮಾಡಿದೆ ನಾನು. ಅದು ನನ್ನ ಗಂಡನ ಫಸ್ಟ್ ಕನಸು, ಅವ್ರು ಏನು ಅಂದ್ಕೊಂಡಿದ್ರು ಅದೇ ಸ್ಕೂಲಿಗೆ ಜಾಯಿನ್ ಮಾಡಿದೆ. ಅದು ತುಂಬಾ ಖುಷಿ ಆಯಿತು ನನಗೆ. ಮೇ ಮಂತಲ್ಲಿ ಡ್ರೀಮ್ ಕಮ್ ಟ್ರೂ ಅಂತ ಹೇಳ್ಬೋದು. ಒಂದು ಆಸೆ ಕನಸು ಅಂತ ಇಟ್ಕೊಂಡಿರ್ತೀವಲ್ಲ ನಮ್ಮ ಮಕ್ಕಳ ಮೇಲೆ, ಅದು ನನ್ಸಾಯಿತು ಅಂತ ಹೇಳ್ಬೋದು. ನೋಡಿ, ಒಂದು ಒಳ್ಳೇದು ಒಂದು ಕೆಟ್ಟದು, ಒಂದು ಕೆಟ್ಟದು ಒಂದು ಒಳ್ಳೇದು, ಹಿಂಗೇ ನಡೆದಿದೆ ನನ್ನ ಟೂ ತೌಸಂಡ್ ಟ್ವೆಂಟಿ ಫೈವಲ್ಲಿ. ಆ್ಯಂಡ್ ಹಾಗೆ ಜೂನ್ ಮಂತಲ್ಲಿ ಒಂದು ಹೊಸ ವಿಷಯ ಅಳವಡಿಸ್ಕೊಳ್ಳೋಣ ಅಂತ ಅನ್ನಿಸ್ತು. ಬುಕ್ ಏನಾದರೂ ಓದೋಕೆ ಸ್ಟಾರ್ಟ್ ಮಾಡೋಣ ಅಂತ ಗರುಡ ಪುರಾಣ ಬುಕ್ನ ತೊಗೊಂಡಿದ್ದೀನಿ. ಇವತ್ತಿನವರೆಗೂ ಅದನ್ನು ಓದ್ತಾನೇ ಇದ್ದೀನಿ. ಸೊ ಮುಂದೆ ನನಗೆ ಟೈಮ್ ಸಿಗ್ತಾಯಿಲ್ಲ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ. ಯಾವಾಗಾದ್ರು ಟೈಮ್ ಸಿಕ್ಕಿದಾಗ ನಿಮಗೂ ಕೂಡ ಶೇರ್ ಮಾಡ್ತೀನಿ ಆಯಿತಾ. ಒಂದು ಎರಡು ಮೂರು ಪುಟಗಳು ನಿಮ್ಮ ಹತ್ರ ಹೇಳಿದ್ದೀನಿ ಅನಿಸುತ್ತೆ ನಾನು ಆಲ್ರೆಡಿ. ಆಮೇಲೆ ಅದೇ ಮಂತಲ್ಲಿ ಜೂನ್ ಮಂತಲ್ಲಿ ನಮ್ಮ ಗಂಡನ ಮನೆ ದೇವರು ಲಕ್ಷ್ಮೀ ಸಿದ್ದೇಶ್ವರ ಕೋಗಿಲು ಹತ್ರ ಇದೆ, ಅಲ್ಲಿಗೆ ಹೋಗಿ ಬಂದೆ. ಸೊ ಇವಾಗ ಆರು ತಿಂಗಳು ಆಗಿದೆ, ಹತ್ತತ್ರ ಒಂದು ಆರು ಏಳು ತಿಂಗಳಾಯಿತು ಅನಿಸುತ್ತೆ. ಟೂ ತೌಸಂಡ್ ಟ್ವೆಂಟಿ ಸಿಕ್ಸಿಗೆ ಹೋಗಬೇಕು, ಒಂದು ಆರು ತಿಂಗಳು ಒಂದು ವರ್ಷಕ್ಕೆ ಹಾಗೆ ಹೋಗಿ ಬರೋಣ ಅಂತ ಹೇಳಿ, ಓಕೆನಾ. ಆ್ಯಂಡ್ ಹಾಗೆ ಹಿನ್ ಜುಲೈಗೆ ಬಂತು ಅಂತಂದರೆ ಹಾಸ್ಪಿಟಲಲ್ಲಿ ಅಡ್ಮಿಟ್, ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆದೆ, ಹುಷಾರು ತಪ್ಪಿದೆ, ಹೀಗೆ ಲೈಫು. ಆಮೇಲೆ ಅದೇ ಮಂತು ಜುಲೈಯಲ್ಲಿ ನಮ್ಮ ಪೆಟ್ಟು ಚೋಟು, ಅದು ನನ್ನ ಹಸ್ಬೆಂಡ್ ತಂದಿದ್ದಿದ್ದು ನಾಯಿ ಅದು, ಅವನು ತೀರ್ಕೊಂಡ ಪಾಪ. ಮಲಗಿದ್ದವನು ಎದ್ದೇ ಇಲ್ಲ ಅವನು. ಅವ್ರು ನನ್ನ ಗಂಡ ಹೋಗಿ ಒಂದು ಒನ್ ಆ್ಯಂಡ್ ಹಾಫ್ ಹತ್ತತ್ರ ಎರಡು ವರ್ಷಕ್ಕೆ ಅವನು ಹೋದ ಪಾಪ. ಆ್ಯಂಡ್ ಅದೇ ಮಂತು ಜುಲೈ ಮಂತಲ್ಲಿ ನನ್ನ ಫ್ರೆಂಡ್ ಇಂಚರ ಅಂತ ಹೇಳ್ಬಿಟ್ಟು ಅವಳ ಬಗ್ಗೆ ಈ ಸಂದರ್ಭದಲ್ಲಿ ನಾನು ಹೇಳಲೇಬೇಕು. ನಾನು ಈ ವಿಡಿಯೋನ ಥ್ಯಾಂಕಿಂಗ್ ವಿಡಿಯೋ ಅಂತಲೂ ನೀವು ತಿಳ್ಕೊಬೋದು. Because Inchara ಅನ್ನೋ ಹುಡುಗಿ, ನಾನು ಅವ್ರ ಫಾರ್ಮ್ ಹೌಸಿಗೆ ಹೋದೆ ಅವತ್ತು, ನಾನು ವೀಡಿಯೋನೂ ಹಾಕಿದ್ದೆ. ನನ್ನ ಗಂಡನ ಮನೆ ಕಡೆ ರಿಲೇಷನ್ ಅವಳು. ನಾನು ನನ್ನ ಹಸ್ಬೆಂಡ್ ಇದ್ದಾಗ ಅವಳನ್ನೇನು ನಾನು ಮಾತಾಡಿಸ್ತಿರಲ್ಲ, ಏನಿಲ್ಲ, ಅವಳನ್ನ ನೋಡಿರ್ಲಿಲ್ಲ ನಾನು. ನನ್ನ ಗಂಡ ಹೋದ್ಮೇಲೆ ಅವಳಾಗ ಅವಳೇ ಮೆಸೇಜ್ ಮಾಡಿ ಹಾಗೆ ಹಾಗೆ ಕ್ಲೋಸ್ ಆಗಿ ಕ್ಲೋಸ್ ಆಗಿ ತುಂಬ, ನಾನು ನನ್ನ ಮಗನ ಮೂರನೇ ತಿಂಗಳು ಅಣ್ಣಮ್ಮನ ದೇವಸ್ಥಾನ ಕರ್ಕೊಂಡು ಹೋಗ್ಬೇಕಾದ್ರೂ ಬಂದು ಕಾರಲ್ಲಿ ಅವ್ರ ಮನೆ ಫ್ಯಾಮಿಲಿಯವರು, ಅವರ ಅವರಮ್ಮ, ಅವ್ರ ತಂಗಿದಿರು ಎಲ್ಲ ಬಂದು ಕರ್ಕೊಂಡು ಹೋದ್ರು ಮೆಜೆಸ್ಟಿಕ್ ಅಣ್ಣಮ್ಮನ ಟೆಂಪಲ್ಗೆ, ಬನ್ನಿ ಅಕ್ಕ ನಾನು ಕರ್ಕೊಂಡು ಹೋಗ್ತೀನಿ ಅಂತ. ಆಮೇಲೆ ಧರ್ಮಸ್ಥಳಕ್ಕೂ ಅಷ್ಟೇನೆ, ಅಕ್ಕ ಬನ್ನಿ ನಾನು ಕರ್ಕೊಂಡು ಹೋಗ್ತೀನಿ ಅಂತ ಅಂದ್ಬಿಟ್ಟು ಅವ್ಳ ಜೊತೆಗೆ ಬಂದ್ಲು. ಆಮೇಲೆ ನಾನು ಯಾವಾಗೇ ಕಾಲ್ ಮಾಡಿದ್ರು ಪಿಕ್ ಮಾಡಿ ಎಷ್ಟು ಚೆನ್ನಾಗಿ ಮಾತಾಡ್ತಾಳೆ. ಆಮೇಲೆ ಫಾರ್ಮ್ ಹೌಸಿಗೆ ಹೋದ್ವಿ, ಅವ್ರ ಫಾರ್ಮ್ ಹೌಸ್ಗೆ ತುಂಬ ಚೆನ್ನಾಗಿ ನೋಡಿಕೊಂಡ್ರು. ಈ ಥರ ನನಗೆ ತುಂಬ ಕೇರ್ ಕನ್ಸರ್ನ್ ಮಾಡಿರುವಂತಹ ಪರ್ಸನಲ್ಲಿ ಈ ಹುಡುಗಿನೂ ಒಬ್ಳು ಅಂತ ಹೇಳ್ಬೋದು. ತುಂಬ ನನ್ನ ವ್ಲಾಗ್ಸಲ್ಲಿ ಬಂದಿದ್ದಾಳೆ ಅವಳು. ಹಾಗೆ ಫಾರ್ಮ್ ಹೌಸ್ಗೆ ಹೋದ್ವಿ, ಚೆನ್ನಾಗಿತ್ತು. ಮಗಳಿಗೇನೋ ಅವಾಗ ರಜಾ ಇತ್ತು ಅಂತ ಹೇಳಿ ಹೋಗಿದ್ದಿದ್ದು. ಆ್ಯಂಡ್ ನೆಕ್ಸ್ಟು ಅದೇ ಮಂತಲ್ಲಿ ನೆಲಮಂಗಲದಲ್ಲಿ ದಶಾವತಾರ ಪಾರ್ಕ್ ಅಂತ ಇದೆ, ಹೋಗಿಲ್ಲ ಅಂದರೆ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ. ಮೇನ್ ಥೀಮ್ ಬಂದು ಅನಿಮಲ್ಸು ಮತ್ತು ಸ್ವಲ್ಪ ಈ ಪ್ಲೇಯಿಂಗ್ ಝೋನ್ ಎಲ್ಲ ತುಂಬ ಚೆನ್ನಾಗಿದೆ. ಅದನ್ನು ಕೂಡ ವ್ಲಾಗಲ್ಲಿ ಹಾಕಿದ್ದೀನಿ ನಾನು, ಓಕೆನಾ. ಆ್ಯಂಡ್ ಆಗಸ್ಟ್ ಮಂತಲ್ಲಿ ನನಗೆ ಟ್ವೆಂಟಿ ಕೆ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆದರು. ಟೂ ಇಯರ್ಸ್ ಮುಂಚೆನೆ ನಾನು ಚಾನಲ್ ಸ್ಟಾರ್ಟ್ ಮಾಡಿ ಒಂದು ಟೂ ಇಯರ್ಸ್ ಹತ್ತತ್ರನೇ ಇನ್ನೂ ಆಗಿಲ್ಲ ಅಂತಂದರೆ ಟ್ವೆಂಟಿ ಕೆ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಯಿತು. ತುಂಬ ಖುಷಿ ಆಯಿತು ನನಗೆ twenty K subscribers, thank you. And August sixteenth ನಮ್ಮ ಎಂಗೇಜ್ಮೆಂಟ್ ಆಗಿರೋ ದಿನ, ಅದು ನಾನು ಹೇಳಲೇಬೇಕಾಗಿಲ್ಲ, ಅದನ್ನು ಕೂಡ ಹೇಳಿದ್ದೀನಿ. ನೆಕ್ಸ್ಟು ಅದೇ ಆಗಸ್ಟಲ್ಲಿ ಗೌರಿ ಗಣೇಶ ಹಬ್ಬಕ್ಕೆ ನನ್ನ ಒಂದು ಸ್ವಂತ ಅರ್ನಿಂಗ್ಸಲ್ಲಿ ನಾನು ಐಫೋನ್ ತೊಗೊಂಡೆ, ಅದು ಒಂದು ಖುಷಿ ವಿಚಾರ. ಆಮೇಲೆ ನೆಕ್ಸ್ಟು ತಿರ್ಗಾ ಅದೇ ಮಂತಲ್ಲಿ ನಾನು ಒಂದು ಫಿಫ್ಟೀನ್ ತೌಸಂಡ್ ವರ್ತಷ್ಟು ಸ್ಟಡ್, ನನ್ನ ಮಕ್ಕಳಿಗೆ ಏನಾದರೂ ಒಂದು ಗೋಲ್ಡ್ ಕೊಡ್ಸೋಣ ಅಂತ ಅನ್ನಿಸ್ತು. ಸ್ಟಡ್ ಎಲ್ಲ ತೊಗೊಂಡೆ. ಆಮೇಲೆ ನನಗೆ ಮೂಗ್ಬಟ್ಟು ತೊಗೊಂಡೆ ನಾನು, ನನಗೆ ಒಂದು ನಾಲ್ಕು ಕಲ್ಲಿಂದ ಏನೋ ಮೂಗ್ಬಟ್ಟು ಬೇಕಿತ್ತು ಅಂದ್ಬಿಟ್ಟು ಅದು ತೊಗೊಂಡೆ. ಬಟ್ ಏನೋ ತೊಗೊಳಕ್ಕೆ ಹೋಗಿ ಏನೋ ತೊಗೊಂಡಿದ್ದು ಅದು. And next September month again September sixth, two years ಹಾಗೇ ಹೋಯ್ತು ಅವ್ರು ಬಿಟ್ಟು ಹೋಗಿ ನಮ್ಮನ್ನೆಲ್ಲ. ಪ್ರತಿ ವರ್ಷವೂ ನಾನು ಸಾಯೋವರೆಗೂ ಆ ನೋವು ಇರುತ್ತೆ ನನಗೆ. ನಾನು ಅದನ್ನು ಫೋಟೋ ಮುಂದೆ ನಿಂತ್ಕೊಂಡು ಹೇಳ್ತಾ ಇರ್ತೀನಿ. ಸೊ ಅವ್ರು ಹೋಗಿ ಸೆಪ್ಟೆಂಬರ್ ಸಿಕ್ಸ್ತು ಕೃಷ್ಣ ಜನ್ಮಾಷ್ಟಮಿ ದಿವಸ. ನಾನೇನು ಹೆಚ್ಚಿಗೆ ಹೇಳಲೇಬೇಕಾಗಿಲ್ಲ ನಿಮಗೆ, ಎಲ್ಲನೂ ಪ್ರತಿಯೊಂದೂ ನೀವು ನಾನು ಡೇಟ್ ಹೇಳಿದ ತಕ್ಷಣ ನಿಮ್ಗೆ ಅದು ಆಬ್ವಿಯಸ್ಸಾಗಿ ಗೊತ್ತಾಗೋಗ್ಬಿಡುತ್ತೆ. ಅಷ್ಟು ಚೆನ್ನಾಗಿ ನನ್ನನ್ನು ಅಬ್ಸರ್ವ್ ಮಾಡ್ತೀರ ನನ್ನ ಫಾಲೋಯರ್ಸ್, ಸಬ್ಸ್ಕ್ರೈಬರ್ಸ್ ಆಗಿರ್ಬೋದು. ಆ್ಯಂಡ್ ಹಾಗೇನೆ ಪ್ರೀತಿ, ವಿಶ್ವಾಸ, ಕೇರ್, ಕನ್ಸರ್ನ್ ಎಲ್ಲನೂ ಕೊಡ್ತಾ ಇದ್ದೀರಾ. ಆಮೇಲೆ ಅದೇ ಮಂತಲ್ಲಿ ಇನ್ನೊಂದು ಆಘಾತ ನಮ್ಮ ಫ್ಯಾಮಿಲಿ, ನನ್ನ ಗಂಡನ ಕಡೆ ಫ್ಯಾಮಿಲಿಗೆ. ಸೆಪ್ಟೆಂಬರ್ ಟ್ವೆಂಟಿ ಒನ್ ಅನಿಸುತ್ತೆ, ನನ್ನ ಮೈದಾನೆ ಅವರು, ನನ್ನ ಗಂಡನ ತಮ್ಮ ಆಗಬೇಕು, ಅವರು ಕೂಡ ಆಕ್ಸಿಡೆಂಟ್ ಆಯಿತು. ಅದೊಂದು ಹಾರ್ಟ್ ಬ್ರೇಕಿಂಗ್ ಅಂತ ಹೇಳ್ಬೋದು. ಮೊದಲೇ ನನ್ನ ಗಂಡ ಹೋಗಿ ತುಂಬ ಎಲ್ರೂ ಅದೇ ಒಂದು ಏನಂತಾರೆ ಆ ಗುಂಗಿಂದ ಇನ್ನೂ ಆಚೆನೇ ಬಂದಿರಲಿಲ್ಲ.
ತಿರ್ಗಾ ಹಿಂದೆನೇ ಇನ್ನೂ ಒಂದು ಸಾವು. ಅದು ತುಂಬ ಅಂದರೆ ತುಂಬ ನನಗೂ ಅಷ್ಟೇ ತುಂಬ ಒಂಥರ ಏನಪ್ಪ ಮನುಷ್ಯ ಅನ್ಸೋಕೆ ಸ್ಟಾರ್ಟ್ ಆಗೋಯ್ತು. ಕಣ್ಮುಂದೆನೇ ನನ್ನ ಹಸ್ಬೆಂಡು, ನಮ್ಮಮ್ಮ, ನಮ್ಮ ಚೋಟು ಆಗಿರ್ಬೋದು, ಮತ್ತು ಈ ಹುಡುಗ ಆಗಿರ್ಬೋದು, ಹಿಂದಿಂದ ಹಿಂದಿಂದೆ ನೋಡಿದಾಗ ನಮ್ಮ ಅದಿನ್ನೂ ನನಗೆ ಜಾಸ್ತಿ ಮೆಂಟಲಿ ಇಷ್ಟನ ಲೈಫು ಅನ್ಸೋಕೆ ಸ್ಟಾರ್ಟ್ ಆಗೋಗ್ಬಿಡ್ತು ನನಗೆ ಈ ಹುಡುಗ ಹೋದ್ಮೇಲೆ. ಅದಾದಮೇಲೆ ಅದು ಅದಾದಮೇಲೆ ಅಕ್ಟೋಬರ್ ಮಂತಲ್ಲಿ ಮಂತ್ರಾಲಯಕ್ಕೆ ಹೋದೆ. ತುಂಬ ವರ್ಷಗಳಾಗಿತ್ತು ಬಿಡಿ, ಆ ಸ್ಟೋರಿನೂ ನಿಮ್ಗೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ರಾಯರು ಯಾರನ್ನೂ ಸುಮ್ಮನೆ ಸುಮ್ಮನೆ ಕರ್ಸ್ಕೊಳ್ಳಲ್ಲ, ಒಂದು ಕಾರಣ ಇರುತ್ತೆ. ನಾವು ಯಾವುದೇ ಪ್ರತಿಯೊಂದು ಯಾವುದೇ ಒಂದು ಟೆಂಪಲ್ಗೆ ಹೋಗ್ತೀನಿ ಅಂತಂದ್ರೂ ಕಾರಣ ಇಲ್ಲದೆ ಕರ್ಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಎಸ್ಪೆಷಲಿ ಮಂತ್ರಾಲಯಕ್ಕೆ ಹೋಗಬೇಕು ಅಂತಂದರೆ ಪುಣ್ಯ ಮಾಡಿರಬೇಕು ನಿಜ. ಅಲ್ಲಿಂದ ನನ್ನ ಲೈಫ್ ಯಾವ ರೀತಿ ಚೇಂಜ್ ಆಯಿತು ಅಂತ ಹೇಳ್ತೀನಿ. ಆ್ಯಂಡ್ ನವಂಬರ್ ಮಂತಲ್ಲಿ ಒಂದು ಖುಷಿ ವಿಚಾರ, ನನ್ನ ತಂಗಿ ಸೀಮಂತ ಆಯಿತು. ಆಮೇಲೆ ಅದೇ ನವಂಬರ್ ಮಂತ್ ಮಂತಲ್ಲಿ ಅವಳಿಗೂ ಬೇಬಿ ಆಯಿತು, ಗಂಡು ಮಗು ಆಯಿತು. ಅದು ತುಂಬ ತುಂಬ ಖುಷಿ ಆಯಿತು ನನಗಂತೂ. ನನಗೆ ನಮ್ಮ ಅಪ್ಪಂಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು ಗಂಡು ಮಗು ಆಗಿದ್ದಕ್ಕೆ. ಆಮೇಲೆ ನೆಕ್ಸ್ಟು ನನ್ನ ಗಂಡನ ಬರ್ತಡೇ ನವಂಬರ್ ಫೋರ್ಟೀನ್ತು. ಅವತ್ತು ಅನಾಥಾಶ್ರಮಕ್ಕೆ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಸೇವೆ ಸಲ್ಲಿಸಿದ್ದೀನಿ. ವಿ ಎಷ್ಟೋ ಖುಷಿ ವಿಚಾರಗಳು, ಎಷ್ಟೋ ಕಹಿ ಕಹಿ ವಿಚಾರಗಳು, ಎಷ್ಟೋ ಮನಸ್ಸು ಒಡೆದೋಗುವಂಥ ವಿಚಾರಗಳು ಎಷ್ಟು ನಡೆದಿದ್ದಾವೆ ನನ್ನ ಲೈಫಲ್ಲಿ ಅಂದರೆ. ಆಮೇಲೆ ಫೋರ್ಟೀನ್ತ್ ನವಂಬರ್ ಫೋರ್ಟೀನ್ತ್ ನನ್ನ ಜೀವನದ ಹೊಸ ಹೆಜ್ಜೆ, ಹೊಸ ಆಲೋಚನೆ, ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡಿದೆ, ಸ್ಯಾರಿ ಬಿಸ್ನೆಸ್ಸು. Thank you, ನಿಮ್ಮೆಲ್ಲರ ಸಪೋರ್ಟ್ ನಾನು ಸಿಗುತ್ತೆ ಅಂತ ಭಾವಿಸ್ಕೊಂಡೇ ನಾನು ಸ್ಟಾರ್ಟ್ ಮಾಡಿದೆ. ಇಷ್ಟು ಪ್ರೀತಿ ಕೊಡ್ತೀರಾ, ಇಷ್ಟು ನಾನು ಒಂದು ಸ್ಯಾರಿ ವಿಡಿಯೋ ಹಾಕಿದ್ರೆ ನನ್ನ ಎನ್ಕ್ವೈರೀಸು, ನೀವು ಆನ್ಲೈನಲ್ಲಿ ತಗೊಳ್ಳೋದಾಗಿರ್ಬೋದು, ಒಬ್ಬರು ಒಂದ್ಸರಿ ತಗೊಂಡು ಕ್ವಾಲಿಟಿ ನೋಡಿ ಎರಡು ಮೂರು ನಾಲ್ಕು ಆರ್ಡರ್ ಮಾಡ್ಕೊತಾ ಇದ್ದೀರಾ. ಎಷ್ಟು ಖುಷಿ ಆಗುತ್ತೆ ನನಗೆ ಅಂತಂದರೆ, ನಾನು ಸ್ಟಾರ್ಟ್ ಮಾಡಿದ ದಿವಸ ನನ್ನ ಗಂಡನ ಬರ್ತಡೇ ಇವತ್ತಿಗೂ ತುಂಬ ಖುಷಿ ಇದೆ. ಆ ನೆನಪು ನನಗಿರಬೇಕು ಅಂತಲೇ ನಾನು ಅವತ್ತೇ ಸ್ಟಾರ್ಟ್ ಮಾಡಿದೆ. ಅವರ ಆಶೀರ್ವಾದ, ಅಮ್ಮನ ಆಶೀರ್ವಾದನೂ ಹೌದು. ಆಮೇಲೆ ನವಂಬರ್ ಮಂತಲ್ಲೇ ನಾನು ನಮ್ಮ ಅಪ್ಪನ ಮನೆ ದೇವ್ರಿಗೆ ಒಂದ್ಸಲಿ ಹೋಗಿ ಬಂದ್ಬಿಡೋಣ ಅಂತ ಹೇಳಿ ಗುಬ್ಬಿ ಅಲ್ಲಿಗೂ ಹೋಗಿ ಬಂದೆ. ಆಯಿತು. ಅದಾದಮೇಲೆ ಡಿಸೆಂಬರ್ ಡಿಸೆಂಬರ್ ತರ್ಟೀನ್ತು ನನ್ನ ಮಗಳು ಬರ್ತಡೇ. ಸಿಂಪಲ್ಲಾಗಿ ನಾನು ನನ್ನ ಮಕ್ಕಳು ಸೆಲೆಬ್ರೇಟ್ ಮಾಡ್ಕೊಂಡ್ವಿ. ಮಾಡೋಕ್ಕೆ ಮನಸ್ಸಿರಲಿಲ್ಲ, ನಿಮಗೂ ಕೂಡ ಗೊತ್ತು. ಡಿಸೆಂಬರ್ ಫೋರ್ಟೀನ್ತ್ ನನ್ನ ಬರ್ತಡೇ ಕೇಳಲೇಬೇಡಿ. ನಾನು ಯಾಕಾದ್ರೂ ಹುಟ್ಟುಬಿಟ್ನೋ ಅಂತ ಅನ್ಸೋ ಫೀಲಿಂಗು ನನಗೆ ನನ್ನ ಬರ್ತಡೇ ದಿವಸ. ಸೊ ನೋಡಿ, ಇಷ್ಟೆಲ್ಲ ಆಗಿದೆ ನನ್ನ ಒಂದು two thousand twenty five memories recall ಅಂತ ಹೇಳ್ಬೋದು. ಆ್ಯಂಡ್ ಎಷ್ಟೋ ಸ್ಟ್ರಗಲ್ಲು, ಎಷ್ಟೋ ಸ್ಟ್ರಾಂಗಾಗಿ ನಿಂತಿದ್ದೀನಿ. ಆ್ಯಂಡ್ ಹಾಗೆಯೇ ಹೆಲ್ತ್ನು ಕೂಡ ಇನ್ನು ಮುಂದೆ ನಾನು ಚೆನ್ನಾಗಿ ನೋಡ್ಕೊತೀನಿ ಖಂಡಿತ, ನೆಗ್ಲೆಕ್ಟ್ ಮಾಡಲ್ಲ ನಾನು. ಆ್ಯಂಡ್ ಏನು ಗೊತ್ತಾ, ನನ್ನ ಒಂದು ದಾರೀಲಿ ಹಿಂಗೇ ಹೋಗ್ತಾ ಇದ್ದೀನಿ, ಆ ಕಡೆ ಈ ಕಡೆ ಏನೂ ಕಾಣಿಸ್ತಾನೆ ಇಲ್ಲ ನನಗೆ. ನನ್ನ ಮುಂದೆ ಕಾಣಿಸ್ತಿರೋದು ನನ್ನ ಗುರಿ ಮಾತ್ರ. ಎಷ್ಟೋ ಸಲ ನಾನು ಒಂದೇ ಯೋಚನೆ ಮಾಡ್ತಾ ಇರ್ತೀನಿ, ನಿಮ್ಮ ಕೈಲಿ ಆಗಲ್ಲ ಅಂತ ಏನೂ ಅನ್ಕೊಂಬೇಡಿ ದಯವಿಟ್ಟು, ಆಗುತ್ತೆ, ಪ್ರಯತ್ನ ಪಡಿ. ಇವಾಗ ನೋಡಿ ನನ್ನ ಕೈಲಿ ಆಗಲ್ಲ ಅಂತ ನಾನು ಕುತ್ಕೊಂಡಿದ್ರೆ ನನ್ನ ಕೈಲಿ ಏನೂ ಆಗ್ತಾ ಇರಲಿಲ್ಲ. ಇಷ್ಟೆಲ್ಲ ಒಂದೊಂದು ಮಕ್ಳು ಇಟ್ಕೊಂಡು ಎಲ್ಲನೂ ಮನೇಲಿದ್ದು ಮಾಡೋದು ತುಂಬ ಕಷ್ಟ ಇದೆ. ಬಟ್ ಎರಡು ಮಕ್ಳು ಇಟ್ಕೊಂಡು ಆ ಕಡೆ ಈ ಕಡೆ ಎಲ್ಲನೂ ಸಂಭಾಳಿಸ್ಕೊಂಡು ಸ್ಯಾರಿ ತರಕ್ಕೆ ಹೋಗೋದು, ಅಲ್ಲಿ ಹೋಗೋದು, ಇಲ್ಲಿ ಹೋಗೋದು, ಮಗಳನ್ನ ಸ್ಕೂಲಿಂದ ಕರ್ಕೊಂಬರೋದು, ಇಬ್ಬರು ಮಕ್ಕಳು ಮೇಂಟೈನ್ ಮಾಡೋದು ಅಷ್ಟು ಈಸಿ ಅಲ್ಲ. ಆದರೂ ಏನೋ ಒಂದು ಮಾಡಬೇಕು ಅಂತ ಮಾಡ್ತಾ ಇದ್ದೀನಿ. ಗಂಡು ಮಕ್ಕಳು ಹೆಣ್ಮಕ್ಳು ಯಾರೇ ಆಗಿರ್ಬೋದು, ಹೋಪ್ಸ್ ಕಳ್ಕೊಂಬೇಡಿ. ಇವತ್ತಲ್ಲ ನಾಳೆ ನಿಮಗೂ ಒಳ್ಳೆ ಟೈಮ್ ಬಂದೇ ಬರುತ್ತೆ. ಒಳ್ಳೆ ಟೈಮ್, ಕೆಟ್ಟ ಟೈಮ್ನೇ ಒಳ್ಳೆ ಟೈಮ್ ಮಾಡ್ಕೊಳ್ಳಿ, ಆಯಿತಾ? ಯಾರಾದರೂ ನಿಮ್ಗೆ, ನಮ್ಮಪ್ಪ ಹೇಳ್ತಾರೆ ಯಾವಾಗ್ಲೂ, ಯಾರಾದರೂ ಶಾಪ ಹಾಕಿದ್ರೆ, ಯಾರಾದರೂ ಬೈದರೆ ಆಯಿತು ಅಂತ ನಮಸ್ಕಾರ ಮಾಡ್ಬಿಟ್ಟು ಬಂದ್ಬಿಡಮ್ಮ, ಆಯಿತು, ಏನು ಮಾತಾಡೋಕೆ ಹೋಗ್ಬೇಡ ಅಂತ ಹೇಳ್ತಾರೆ. ಹಾಗೆ ಇನ್ನೂ ಒಂದು ತುಂಬ ಸಲ ಅನ್ನಿಸ್ತು ಅನಿಸುತ್ತೆ ನನಗೆ, ದುಡಿಬೇಕು. ಮುಂಚೆ ನಾನು ಹಿಂಗಿರಲಿಲ್ಲ ಗೈಸ್, ನಿಜವಾಗ್ಲೂ ಎಷ್ಟು ಜೀವನ ಪಾಠ ಕಲಿಸ್ಬಿಟ್ಟಿದೆ ನನಗೆ ಅಂತಂದರೆ, ನನ್ನ ಗಂಡ ಹೋದಾಗಿಂದ ನನಗೆ ಎಷ್ಟು ಸೀರಿಯಸ್ನೆಸ್ ಬಂದ್ಬಿಡ್ತು ಅಂತಂದರೆ, ಅದಕ್ಕೂ ಮುಂಚೆ ನೋ ಸೀರಿಯಸ್ನೆಸ್ಸು, ಮಕ್ಕಳಾದ್ಮೇಲೆ ನನ್ನ ಮಕ್ಳು ಸೀರಿಯಸ್ ಸೀರಿಯಸ್ನೆಸ್ ಬಂತು. ಬಟ್ ಅವ್ರು ಹೋದ್ಮೇಲಂತೂ ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಆಗೋಯ್ತು ನನಗೆ, ಓಕೆನಾ? ಇವತ್ತಿಗೂ ನಮ್ಮ ಅಪ್ಪಂಗೆ ನಾನು ಸ್ಯಾರಿ ಬಿಸ್ನೆಸ್ ಮಾಡೋದು ಖಂಡಿತ ಇಷ್ಟ ಇಲ್ಲ. ಎಲ್ಲರ ಹತ್ರನೂ ಹೇಳ್ತಾರೆ, ಅವಳು ಏನಕ್ಕೆ ಇಷ್ಟೆಲ್ಲ ಕಷ್ಟಪಡ್ತಾವಳೆ, ಏನಕ್ಕೆ ಪಡಬೇಕು ಅವಳು, ಆರೋಗ್ಯ ಹಾಳು ಮಾಡಿಕೊಂಡು ಓಡಾಡಿಕೊಂಡು ಪಡೋವಂಥದ್ದು ಏನಿದೆ, ನಾ ನಾವೆಲ್ಲ ಇಲ್ವಾ, ನಾವೆಲ್ಲ ಇದ್ರೂ ಅವಳು ಏನಕ್ಕೆ ಇಷ್ಟು ಕಷ್ಟಪಡಬೇಕು? ಒಂದು ದಿವಸಕ್ಕೂ ನಮ್ಮಪ್ಪ ನನ್ನನ್ನು ಆಚೆ ಕೆಲ್ಸಕ್ಕೆ ಕಳಿಸ್ದವ್ರಲ್ಲ. ಬಟ್ ಇವತ್ತು ನನ್ನ ನನ್ನ ಒಂದು ಹಠದಿಂದ ನಾನು ಮಾಡಲೇಬೇಕು, ಇಲ್ಲ ನಾನು ನನ್ನ ನನ್ನ ಮಕ್ಕಳಿಗೋಸ್ಕರ ಏನೋ ನಂದೊಂದು ಬೇಜಾರಿಗೆ, ನಂದು ಒಂದು ಟೈಮ್ ಪಾಸಿಗೆ ಏನಾದರೂ ಮಾಡಲೇಬೇಕು ಅಂತ ನಾನು ಮಾಡ್ತಾ ಇರೋದು. ನಮ್ಮ ಅಪ್ಪಂಗೆ ಬಿಲ್ಕುಲ್ ಇಷ್ಟ ಇಲ್ಲ, ಇದೆಲ್ಲ ಇಷ್ಟನೇ ಇಲ್ಲ ನಮ್ಮ ಅಪ್ಪಂಗೆ. Because ಒಂದು ಕಡೆ ನೋವು, ಒಂದು ಕಡೆ ಆರೋಗ್ಯ ಸಮಸ್ಯೆ. ಸುಮ್ಮನೆ ಮಕ್ಕಳು ನೋಡ್ಕೊಂಡು ಇದ್ಬಿಟ್ರೆ ಸಾಕು, ಇವಳು ಕಾಲು ಕಾಲಕ್ಕೆ ಏನಾಗುತ್ತೋ ಅದಾಗುತ್ತೆ. ಆಮೇಲೆ ಇನ್ನೊಂದೇನು ಗೊತ್ತಾ, ಇನ್ನೊಂದೇನು ಅಂತಂದರೆ, ಇವತ್ತಿನ ಕಾಲದಲ್ಲಿ ಹೇಳ್ತೀನಿ ಕೇಳಿ, ಈ ಮಾತನ್ನ ರಿವೈಂಡ್ ಮಾಡ್ಕೊಂಡು ಕೇಳಿಸ್ಕೊಳ್ಳಿ. ನಾವು ಸತ್ತರೆ ನಮ್ಮ ನಮ್ಮ ಹೆಣ ಎತ್ತಾಕಕ್ಕೆ ಸ್ವಲ್ಪ ದುಡ್ಡು ಮಾಡ್ಬೇಕು, ನಾವು ನಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಇರಬೇಕು, ಇಲ್ಲ ಮನೇಲೇನಾದ್ರು ಒಂದಿಷ್ಟು ದುಡ್ಡು ಇರಬೇಕು. ಇಲ್ಲ ಅಂತಂದರೆ ನಮ್ಮನ್ನು ಯಾರೂ ಎತ್ತಾಕಕ್ಕೆ ಬರಲ್ಲ. ಕೇಳ್ತಾರೆ, ಏ ಇವಳೇನಾದರೂ ಬ್ಯಾಂಕ್ ಬ್ಯಾಲೆನ್ಸ್ ಇಟ್ಟವಳಾ, ಇಲ್ಲ ಏನಾದ್ರು ಮನೇಲಿ ದುಡ್ಡು ಗಿಡ್ಡು ಇದೆಯಾ ತೊಗೊಂಬನ್ನಿ ಎತ್ತಾಕಣ ಇವಳು ಹೆಣನ ಅಂತಾರೆ. ಇಲ್ಲ ಅಂತಂದರೆ ನಿಮ್ಮ ಹತ್ರ ಏನೂ ದುಡ್ಡಿಲ್ಲ ಅಂತಂದರೆ ನಿನ್ನ ಹೆಣ ಮುಟ್ಟಕ್ಕೂ ಮೂಸಕ್ಕೂ ಯಾರೂ ಬರೋಲ್ಲ. ಬೇಕಾದ್ರೆ ಈ ಮಾತನ್ನ ರಿವೈಂಡ್ ಮಾಡ್ಕೊಂಡು ಕೇಳಿಸ್ಕೊಳ್ಳಿ ನೀವು. ಇವತ್ತಿನ ಜನ್ರೇಷನ್, ಇವತ್ತಿನ ಕಾಲ ಹಾಗೆ ಆಗಿರೋದು. ದುಡ್ಡು ನಿನ್ನ ಹೆಣ ಎತ್ತಾಕೊಳ್ಳೋಕ್ಕೆ ನೀನು ನಿನ್ನ ದುಡ್ಡು ಸಂಪಾದನೆ ಮಾಡಲೇಬೇಕು. ಆರಡಿ ಮೂರಡಿ ನೀನು ಜಾಗ ತಗೋಬೇಕು ಅಂತಂದರೆ ನಿನ್ನ ದುಡ್ಡು ನೀನೇ ಸಂಪಾದನೆ ಮಾಡಿ ಎತ್ತಿಡಬೇಕು. ಆ ಥರ ಕಾಲ ಇದು. ಇವಾಗ ಹೀಗೆ ನೀವು ಮುಂದೆ ಯೋಚನೆ ಮಾಡಿ ಹೆಂಗಿರುತ್ತೆ ಅಂತ. ಅಪ್ಪ ಅಪ್ಪ ಮಾಡಿಟ್ಟವ್ರೆ, ತಾತ ಮಾಡಿಟ್ಟವ್ರೆ, ಹೌದು, ಬಟ್ ನೀನೇನು ಮಾಡಿದ್ಯಾ ಅಂತ ಕೇಳ್ತಾರೆ ಮಕ್ಕಳು. ಹಾಗೆ ಸೊ ಇವಾಗ ನಾನು ಕೋಟಿ ದುಡ್ದು ಬಿಡ್ತೀನೋ ಇಲ್ಲ ದುಡಿತೀನೋ ನಂಗೆ ಬೇಡ, ಬಟ್ ನನ್ನ ಒಂದು ಮೈಂಡ್ ರಿಫ್ರೆಶ್ಮೆಂಟಿಗೆ ನನ್ನ ನನ್ನ ಲೈಫಲ್ಲಿ ಬ್ಯುಸಿ ಇರಬೇಕು. ಅಪ್ಪ ಬೇಡ ಅಂದ್ರೂ ನಾನು ಏನಕ್ಕೆ ಸ್ಯಾರಿ ಬಿಸ್ನೆಸ್ ಮಾಡ್ತಾಯಿದ್ದೀನಿ ಅಂತಂದರೆ ಸ್ವಲ್ಪ ಬ್ಯುಸಿ ಇರ್ಬೇಕು ನನ್ನ ಲೈಫಲ್ಲಿ ಅಂತ ನಾನೇ ಚೂಸ್ ಮಾಡಿರೋ ಅಂತಹ ಒಂದು ಕೆಲಸ ಇದು. ಆಮೇಲೆ ನಮ್ಮ ಅಮ್ಮಂಗೂ ಇಷ್ಟ ಇರಲಿಲ್ಲ. ನಮ್ಮ ಅಮ್ಮ ಇದ್ದಾಗಲೂ ನಾನು ಹೇಳ್ತಿದ್ದೆ, ಅಮ್ಮ ಏನಾದ್ರು ಸೀರೆದು ಬಿಸ್ನೆಸ್ ಮಾಡ್ತೀನಿ ಹಂಗೆ ಹಿಂಗೆ, ಲಕ್ಷ್ಮಿ ಸುಮ್ಮನೆ ಇರು ನೀನು, ಏನೂ ಮಾಡಬೇಡ ನೀನು ಸುಮ್ಮನೆ ಇರು ಮನೆಗೆ ಅಂತೆಲ್ಲ ಹೇಳೋರು. ನಮ್ಮ ಅಮ್ಮಂಗೂ ಇಷ್ಟ ಇರಲಿಲ್ಲ, ನಮ್ಮ ಅಪ್ಪಂಗೂ ಇಷ್ಟ ಇರಲಿಲ್ಲ. ಬಟ್ ಆದರೂ ಏನು ಇರಲಿ ಅಂತ ಮಾಡ್ತಾ ಇದ್ದೀನಿ ನಾನು ಕೂಡ. ನಿಮ್ಮೆಲ್ಲರ ಸಪೋರ್ಟು ನಂಗೆ ಹಾಗೆ ಸಿಗ್ತಾ ಇದೆ. ಈ ವರ್ಷ ಇನ್ನೊಂದು ವಿಷಯ ಹೇಳಬೇಕು ನಿಮಗೆಲ್ಲ. ಟೂ ತೌಸಂಡ್ ಟ್ವೆಂಟಿ ಫೈಯಲ್ಲಿ ನಾವು ಎಷ್ಟೆಲ್ಲ ನೋವು ತಿಂದ್ವಿ. ಆ ನೋವಲ್ಲಿ ಕೆಲವರು ಎಷ್ಟು ನೋವು ಕೊಟ್ಟರು ಗೊತ್ತಾ ನಮಗೆ. ನಾವು ನೋವಲ್ಲಿದ್ದೀವಿ ಅಂತ ಗೊತ್ತಿದ್ರು ನಮ್ಮ ಹತ್ರ ಅಡ್ವಾಂಟೇಜ್ ತೊಗೊಂಡ್ರು, ಅವ್ರ ಕೆಲಸ ಅವ್ರು ಸಾಧಿಸ್ಕೊಂಡ್ರು. ಅದೆಷ್ಟು ದಿವಸ ಚೆನ್ನಾಗಿರ್ತಾರೆ ನಾನು ನೋಡ್ತೀನಿ, ಚೆನ್ನಾಗಿರಲಿ ಇರಲಿ. ನಮ್ಮನ್ನು ನೋವಿಸ್ಕೊಂಡು ನಮ್ಮ ಹತ್ರ ಕಿತ್ಕೊಂಡು ತಿನ್ಕೊಂಡು ಎಷ್ಟು ದಿವಸ ಚೆನ್ನಾಗಿರ್ತಾರೆ ನಾವು ನೋಡೋಣ. ತುಂಬ ಎಲಾಬ್ರೇಟಾಗಿ ಹೇಳೋದು ಬೇಡ ಕೆಲವೊಂದು ವಿಷಯನ ಅಂತ ನಾನು ಹೇಳ್ತಾ ಇಲ್ಲ. ಸೂಕ್ಷ್ಮ ಸೂಕ್ಷ್ಮತೆಯಿಂದ ನೀವು ಯೋಚನೆ ಮಾಡಿದ್ರೆ ನಿಮಗೂ ಗೊತ್ತಾಗಿರುತ್ತೆ. ಸಾವಿನ ಮನೇಲಿ ಏನು ಕೇಳಬಾರ್ದು ಅದನ್ನೇ ಕೇಳಿ ಈಸ್ಕೊಂಡು ಇದ್ದಾರೆ ಅಂಥ ಜನಗಳು ಇದ್ದಾರೆ. ಇರಲಿ, ಪರವಾಗಿಲ್ಲ, ಭಗವಂತ ಎಲ್ರೂ ಚೆನ್ನಾಗಿಟ್ಟಿರಲಿ. ಬಟ್ ನ್ಯಾಯ ರೀತಿಲಿ ಹೋಗೋರ್ನ ಸ್ವಲ್ಪ ಜಾಸ್ತಿ ನೋಡಪ್ಪ ಭಗವಂತ ಅಂತ ಹೇಳ್ತೀನಿ ನಾನು.
ಸೊ ನೋಡಿದ್ರಲ್ಲ, ನನ್ನ ಒಂದು ಎಮೋಷ್ನಲ್ ಅಂತಿರೋ, ಒಂದು ಸಕ್ಸಸ್ ವೇ ಅಂತಿರೋ, step step by step success ಅಂತಿರೋ, ನನ್ನ ಒಂದು ಅಚೀವ್ಮೆಂಟ್ ಅಂತಿರೋ, ಏನಂತೀರಾ ಅಂತ ನಿಮಗೆ ಬಿಟ್ಟಿದ್ದು. ಬಟ್ ನನ್ನ ಒಂದು ನಾನು ಥಿಂಕ್ ಮಾಡೋದು, yes, I am step by step, step by step. ನನ್ನ ಕೈಲಿ ಏನೂ ಆಗಲ್ಲ ಅನ್ನೋರ ಮುಂದೆ ಇವತ್ತು ನಾನು ಸ್ಟ್ರಾಂಗಾಗಿ ನಿಂತಿದ್ದೀನಿ ಅಂತಂದರೆ, this is really ನನ್ನ ಅಚೀವ್ಮೆಂಟು. ನನ್ನ ಪರಿಶ್ರಮ ಅಂತೂ ಹಂಡ್ರೆಡ್ ಪರ್ಸೆಂಟ್ ಇದ್ದೇ ಇರುತ್ತೆ. ಮಕ್ಕಳನ್ನ ಬಿಟ್ಟು ಮೂರು ಅವರ್ ನಾನು ಆಚೆ ಹೋಗ್ತೀನಿ ಅಂದ್ರೂ, ಒನ್ ಅವರ್ ಆಚೆ ಹೋಗ್ತೀನಿ ಅಂದ್ರೂ, ಎಷ್ಟು ನನಗೆ ಜೀವ ಇದಾಗ್ತಾ ಇರುತ್ತೆ ಅಂತ ನಂಗೆ ಗೊತ್ತು, ಅಮ್ಮ ಆಗಿರೋರು ಗೊತ್ತು. But in spite of all the struggles, ನನ್ನ ತನ ಅನ್ನೋದು ಒಂದಿದೆ, ನನ್ನ ಒಂದು ಸೆಲ್ಫ್ ರೆಸ್ಪೆಕ್ಟ್ ಅನ್ನೋದು ಒಂದಿದೆ. ಬೇರೆಯವರು ಬಗ್ಗೆ ಇನ್ಮೇಲೆ ನಾನು ಯೋಚನೆನೂ ಮಾಡಬಾರ್ದು ಅಂತ ಡಿಸೈಡ್ ಮಾಡಿದ್ದೀನಿ. ನನಗೆ ಯಾರು ಒಳ್ಳೇದು ಮಾಡ್ತಾರೆ, ನನಗೆ ಯಾರು ಸಪೋರ್ಟ್ ಮಾಡ್ತಾರೆ, ಅವ್ರನ್ನ ನಾವು ಕೂಡ ಬೆಳೆಸೋಣ, ಸಪೋರ್ಟ್ ಮಾಡೋಣ ಅಂತ ಹೇಳ್ತಾ ಇವತ್ತಿನ ಒಂದು ಟು ತೌಸಂಡ್ ಟ್ವೆಂಟಿ ಫೈವ್ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you so much. ಆದಷ್ಟು ಡೈಲಿ ವ್ಲಾಗ್ಸ್ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. Thank you.